ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಂಪತ್ ವಂಡಾರು. ಸಾಕಷ್ಟು ಸುದ್ದಿಗಳಿವೆ, ಎಲ್ಲವನ್ನೂ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಕೆಂಪಣ್ಣ ಅವರು ಮೊನ್ನೆ ರಾಜ್ಯ ಸರ್ಕಾರದ ಮೇಲೂ ಆರೋಪವನ್ನು ಮಾಡಿದ್ರು. ಕೆಲವೊಂದಿಷ್ಟು ಅಧಿಕಾರಿಗಳು ನಮ್ಮ ಬಳಿ ಕಮಿಷನ್ ಕೇಳ್ತಾ ಇದ್ದಾರೆ, ಕಮಿಷನ್ ವ್ಯವಹಾರ ಇಲ್ಲೂ ಕೂಡ ನಡೀತಾ ಇದೆ, ಈ ಸರ್ಕದ ಸರ್ಕಾರದಲ್ಲೂ ಕೂಡ ನಡೀತಾ ಇದೆ ಎನ್ನುವಂಥ ಗಂಭೀರ ಆರೋಪವನ್ನು ಮಾಡಿದ್ರು. ಆದರೆ ಈ ಹೇಳಿಕೆಯಿಂದ ಕೆಂಪಣ್ಣ ಅವರು ಯೂ ಟರ್ನ್ ಹೊಡೆದಂತೆ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಬಿ ಬಿ ಎಂ ಪಿಯಿಂದ ಕೆಲವೊಂದಿಷ್ಟು ಬಿಲ್ಗಳು ಬಿಡುಗಡೆ ಆಗ್ತಾ ಇವೆ, ಸರ್ಕಾರದ ಮಟ್ಟದಿಂದ ಒಂದಷ್ಟು ಬಿಲ್ಗಳು ಬಿಡುಗಡೆ ಆಗ್ತಾ ಇವೆ ಎನ್ನುವಂಥ ಹೇಳಿಕೆಯನ್ನ ಇವತ್ತು ಬೆಂಗಳೂರಿನಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಬನ್ನಿ ನೋಡೋಣ.
ಅವರು ಚಾಮರಾಜ್ ಪಟೇಲ್ ಮಾಡಿದಂತಹ ಸುದ್ದಿಗೋಷ್ಠಿಯಲ್ಲಿ ಕಳೆದ ಬಿಜೆಪಿ ಅವಧಿಯಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಇತ್ತು, ಅದೇ ರೀತಿಯಂತಹ ಕಮಿಷನ್ ಎನ್ನುವಂತಹ ಆರೋಪ ಕಾಂಗ್ರೆಸ್ ಸರ್ಕಾರದ ಮೇಲೂ ಕೂಡ ಹಾಕುವಂತ ಕೆಲಸ ಮಾಡಿದ್ರು. ರಾಜ್ಯದ ಪ್ರತಿಯೊಂದು ಇಲಾಖೆಗಳೇನಿದಾವೋ ಇಲಾಖೆ ವಿಚಾರವಾಗಿ ನಾವು ಪ್ರತಿಯೊಂದು ಇಲಾಖೆಯ ಕಾಮಗಾರಿ ಸಂಬಂಧಪಟ್ಟಾಗೆ ಕೆಲಸವನ್ನ ಮಾಡಿರ್ತೇವೆ. ಕೆಲಸವನ್ನ ಮಾಡಿ ಬಿಲ್ಗಳನ್ನ ಪಾವತಿ ಪಾವತಿ ಮಾಡಿಸ್ಕೊಳ್ಬೇಕು, ಬಿಲ್ಗಳನ್ನ ನಾವು ಹಣವನ್ನ ಪಡೆದುಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಈ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿರುವಂತಹ ಅಧಿಕಾರದಲ್ಲಿರುವಂತಹ ಅಧಿಕಾರಿಗಳಿಗೂ ಕೂಡ ನಲವತ್ತು ಪರ್ಸೆಂಟ್ ಕಮಿಷನ್ ಅನ್ನ ಕೊಡಬೇಕಾಗತ್ತೆ ಎನ್ನುವಂತ ನಿಟ್ಟಿನಲ್ಲಿ ಆರೋಪವನ್ನ ಮಾಡ್ತಾರೆ. ಬಿಜೆಪಿ ಸರ್ಕಾರದಲ್ಲಿದ್ದಂತಹ ನಲವತ್ತು ಪರ್ಸೆಂಟ್ ಕಮಿಷನ್ ಕಾಂಗ್ರೆಸ್ ಸರ್ಕಾರದ ಮೇಲೂ ಕೂಡ ಹಾಕಿದಂತಹ ಹಿನ್ನೆಲೆಯಲ್ಲಿ ಈ ಒಂದು ವಿಚಾರವನ್ನೇ ಈಗಿರುವಂತಹ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ಗಮನಕ್ಕೂ ಕೂಡ ತರ್ತೇನೆ, ನಮ್ಮಲ್ಲಿರುವಂತಹ ಡಾಕ್ಯುಮೆಂಟ್ ಗಳನ್ನ ಅವ್ರ ಬಳಿ ತೆಗೆದುಕೊಂಡು ಹೋಗ್ತೇನೆ, ನಮ್ಮನ್ನು ಕರೆದಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಐದು ದಿನಗಳ ಹಿಂದೆ ಕೆಂಪಣ್ಣ ಅವರು ಸುದ್ದಿಗೋಷ್ಠಿಯಲ್ಲಿ ಈ ಎಲ್ಲಾ ವಿಚಾರಗಳನ್ನ ಹೇಳ್ತಾರೆ. ಹಾಗೆ ಇಪ್ಪತ್ತು ಸಾವಿರ ಕೋಟಿ ಬಿಲ್ಗಳು ಬಾಕಿ ಇದಾವೆ, ಅವನ್ನ ಆ ಆದಷ್ಟು ಬೇಗ ಬೇಕು ನಮಗೆ ಬಿಲ್ಗಳನ್ನ ಆ, ಪಾವತಿ ಮಾಡ್ಕೊಳ್ಳದೆ ಇದ್ದ ಪಕ್ಷದಲ್ಲಿ ನಮಗೆ ಸಾಕಷ್ಟು ಸಂಕಷ್ಟಕ್ಕೆ ಈಡಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಕೊಡುವಂತ ಟೆಂಡರ್ಗಳ ವಿಚಾರ ವಿಚಾರದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳನ್ನ ತರಬೇಕು ಸರ್ಕಾರ ಎನ್ನುವಂತಲ್ಲೂ ಕೂಡ ಬೇಡಿಕೆಯನ್ನ ಸುದ್ದಿಗೋಷ್ಠಿಯಲ್ಲಿ ಇಡ್ತಾರೆ. ಆ ಒಂದು ಸುದ್ದಿಗೋಷ್ಠಿ ಮುಗಿದು ಐದೇ ದಿನದಲ್ಲಿ ಇವತ್ತು ಮತ್ತೊಮ್ಮೆ ತುರ್ತುಗೋಷ್ಠಿಯನ್ನ ಕರೀತಾರೆ. ತುರ್ತು ಪತ್ರಿಕಾಗೋಷ್ಠಿ ಬೆಂಗಳೂರಿನ ಪ್ರೆಸ್ ಕ್ಲಬ್ ನಲ್ಲಿ ಮಾಡ್ತಾ ಇಲ್ಲಿ ಕೆಂಪಣ್ಣವರು ಒಂದಷ್ಟು ಮಾಹಿತಿಯನ್ನ ಹಂಚ್ಕೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಏನು ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾರೆ, ರಾಜ್ಯ ಸರ್ಕಾರದ ಒಂದು ವಿಚಾರವಾಗಿ ನಮಗೆ ಬರಬೇಕಾದಂತಹ ಬಿಲ್ಗಳಲ್ಲಿ ಒಂದು ಕೋಟಿ ಒಳಗಡೆ ಇರುವಂತಹ ಬಿಲ್ಗಳು ಈಗಾಗಲೇ ನಮಗೆ ಆರ್ನೂರು ಕೋಟಿಯನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಇದಕ್ಕೆ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ಗೆ ಜೊತೆಗೆ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರಿಗೆ ನಾವು ಕೃತಜ್ಞತೆ ಕೃತಜ್ಞತೆಯನ್ನ ಸಲ್ಲಿಸ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಒಂದು ಕಡೆಯಿಂದ ಬಿಜೆಪಿ ಪರವಾಗಿ ವಿರುದ್ಧವಾಗಿ ಮಾತಾಡಿ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ನಲವತ್ತು ಪರ್ಸೆಂಟ್ ಕಮಿಷನ್ ಇದೆ ಎನ್ನುವಂತ ಹೇಳಿಕೆಯನ್ನ ಕೊಟ್ಟಂತಹ ಕೆಂಪಣ್ಣವರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಉಲ್ಟಾ ಹೊಡೆಯುವಂತ ಕೆಲಸ ಮಾಡ್ತಾರೆ. ಸಂಪೂರ್ಣವಾಗಿ ಉಲ್ಟಾ ಹೊಡೆದು ಕಾಂಗ್ರೆಸ್ ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡುವಂತ ಕೆಲಸ ಮಾಡಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಅವರು ಹೇಳಿಕೆ ಕೊಡ್ತಿರುವಂತಹ ಹೇಳಿಕೆಗಳೆಲ್ಲ ಗೊತ್ತಾಗ್ತಾ ಇದೆ. ಆರ್ನೂರು ಕೋಟಿ ಕೊಟ್ಟಂತಹ ಸರ್ಕಾರಕ್ಕೆ ನಾವು ಧನ್ಯವಾದವನ್ನ ತಿಳಿಸ್ತೇವೆ. ಹಾಗೆ ಇನ್ನೂ ಉಳಿದಂತಹ ಬಾಕಿ ಮೊತ್ತವನ್ನ ಆದಷ್ಟು ಬೇಗ ಬಿಡುಗಡೆ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಮೇರೆಗೆ ಆದಷ್ಟು ಹಣವನ್ನ ಬೇಗ ಬಿಡುಗಡೆ ಮಾಡಲಿ, ಬಾಕಿ ಇರುವಂತಹ ಹಣವನ್ನ ಬಿಡುಗಡೆ ಮಾಡಲಿ ಎನ್ನುವಂತ ನಿಟ್ಟಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ರೀತಿಯಂತಹ ಹೇಳಿಕೆಗಳನ್ನ ಕೊಡ್ತಾ ಕೆಂಪಣ್ಣವರು ಉಲ್ಟಾ ಹೊಡೆದಿ ಹೊಡೆಯುವಂತ ಕೆಲಸ ಮಾಡಿದ್ದಾರೆ. ಈ ಮೂಲಕವಾಗಿ ಒಂದು ಕಡೆ ಬಿಜೆಪಿ ವಿರುದ್ಧವಾಗಿ ಬಟ್ಟು ತೋರಿಸಿದಂತಹ ಕೆಂಪಣ್ಣವರು ಇದೀಗ ಕಾಂಗ್ರೆಸ್ ವಿರುದ್ಧವಾಗಿ ಆ ಹೇಳಿಕೆಗಳನ್ನ ಕೊಡ್ತಾ ಕೊಡ್ತಾ ಇವತ್ತು ನಡೆಸಿದಂತಹ ಸುದ್ದಿಗೋಷ್ಠಿಯಲ್ಲಿ ಇಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ರೀತಿಯಂತಹ ಆ ರೀತಿಯಂತಹ ಹೇಳಿಕೆಗಳು ನಮಗೆ ಗೊತ್ತಾಗ್ತಾ ಇಲ್ಲ, ಯಾವುದೇ ಮುಖ್ಯಮಂತ್ರಿಗೆ ಯಾವುದೇ ಶಾಸಕರುಗಳಿಗೆ ಕಮಿಷನ್ ಹೋಗ್ತಾ ಇದೆಯೋ ಇಲ್ವೋ ಎನ್ನುವಂತ ನಿಟ್ಟಿನಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಅಧಿಕಾರಿಗಳು ಕೇಳ್ತಾ ಇದ್ದಾರೆ, ಅಧಿಕಾರಿಗಳ ವಿಚಾರವಾಗಿ ಬೇಕಾದ್ರೆ ನಾನು ಹೇಳ್ತೇನೆ, ಆದ್ರೆ ಯಾವುದೇ ರೀತಿಯಂತ ರಾಜಕೀಯ ವ್ಯಕ್ತಿಗಳು ನಮ್ಮ ಬಳಿ ಪರ್ಸೆಂಟೇಜ್ ವಿಚಾರದಲ್ಲಿ ಚರ್ಚೆ ಎತ್ತಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಉಲ್ಟಾ ಹೊಡೆಯುವಂತ ಕೆಲಸ ಮಾಡ್ತಿದ್ದಾರೆ. ಈ ಮೂಲಕವಾಗಿ ಇವತ್ತು ಸುದ್ದಿಗೋಷ್ಠಿ ಸಂಪೂರ್ಣವಾಗಿ ಕೆಂಪಣ್ಣವರು ಉಲ್ಟಾ ಹೊಡೆಯುವ ಮೂಲಕವಾಗಿ ಕಾಂಗ್ರೆಸ್ ಹಿಂಬಾಲಕರಾಗಿ ಸೇವೆ ಸಲ್ಲಿಸಿದ್ದಾರೆ ಎನ್ನುವಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇವರಿಗಿರುವಂತಹ ಬಾಕಿ ಮೊತ್ತವನ್ನ ಬಿಡುಗಡೆ ಮಾಡದೇ ಇದ್ದ ಪಕ್ಷದಲ್ಲಿ ಕೆಂಪಣ್ಣ ಅವರು ಮತ್ತೊಮ್ಮೆ ಉಲ್ಟಾ ಹೇಳಬಹುದಾ ಎನ್ನುವಂತ ನಿಟ್ಟಿನಲ್ಲಿ ಇದರೆಲ್ಲ ಇವರು ಉಲ್ಟಾ ಹೇಳಿಕೆಗಳಲ್ಲೇ ಗೊತ್ತಾಗ್ತಾ ಇದೆ. ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಕೆಂಪಣ್ಣವರ ನಡೆ ಏನಾಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಮುಂದಿನ ದಿನಗಳಲ್ಲಿ ನಡೆಯುವಂತಹ ಸುದ್ದಿಗೋಷ್ಠಿಯಲ್ಲಿ ಗೊತ್ತಾಗತ್ತೆ.
ರಾಜ್ಯದಲ್ಲಿ ಹುಕ್ಕಾ ಬ್ಯಾನ್ ಆಗಿದೆ. ಹುಕ್ಕಾ ಬ್ಯಾನ್ ಆಗ್ತಾ ಇದ್ದಂತೆ ಸಿಸಿಬಿ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಅಕ್ರಮವಾಗಿ ಹುಕ್ಕಾ ಮಾರಾಟ ಮಾಡ್ತಾ ಇದ್ದಂತ ಅಡ್ಡೆಗಳ ಮೇಲೆ ಸಿಸಿಬಿ ಪೊಲೀಸರು ದಾಳಿಯನ್ನು ನಡೆಸಿ ಒಂಬತ್ತು ಮಂದಿಯನ್ನ ಬಂಧಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಬನ್ನಿ ನೋಡೋಣ.
ಮೊನ್ನೆ ಮೊನ್ನೆ ತಾನೇ ರಾಜ್ಯ ಸರ್ಕಾರ ಹುಕ್ಕಾವನ್ನು ಬ್ಯಾನ್ ಮಾಡಿ ಆದೇಶವನ್ನು ಹೊರಡಿಸಿತು. ಈ ಹಿನ್ನೆಲೆ ಬೆಂಗಳೂರು ಪೊಲೀಸರು ಕೂಡ ಫುಲ್ ಅಲರ್ಟ್ ಆಗಿದ್ದಾರೆ. ಸಿ ಸಿ ಬಿ ಪೊಲೀಸರು ಒಂದು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿ ಈಗ ಒಂದು ಪಾಯಿಂಟ್ ನಾಲ್ಕು ಐದು ಕೋಟಿ ಮೌಲ್ಯದ ಈ ಹುಕ್ಕಾ ಹುಕ್ಕಾಗೆ ಬಳಸಲಾಗುವಂತಹ ಕೆಲವೊಂದು ನಿಕೋಟಿನ್ ಮತ್ತು ತಂಬಾಕು ವಸ್ತುಗಳನ್ನು ಕೂಡ ಸೀಸ್ ಮಾಡಲಾಗಿರುವಂಥದ್ದು. ಪ್ರಮುಖವಾಗಿ ಮಹದೇವಪುರ, ರಾಮಮೂರ್ತಿ ನಗರ ಹಾಗೆಯೇ ಚಾಮರಾಜಪೇಟೆ ವ್ಯಾಪ್ತಿಯಲ್ಲಿ ಹುಕ್ಕಾಗಳನ್ನು ಸ್ಟಾಕ್ ಇಟ್ಕೊಂಡು ಅದನ್ನು ಬೇರೆ ಬೇರೆ ಆಯಾಮದಲ್ಲಿ ಬೇರೆ ಬೇರೆ ಕಡೆ ತಲುಪಿಸುವಂತಹ ಕೆಲಸವನ್ನು ಆರೋಪಿಗಳು ಮಾಡ್ತಾಯಿದ್ರು. ಹೀಗಾಗಿ ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನು ನಡೆಸಿರುವಂತಹ ಅಧಿಕಾರಿಗಳೇನಿದ್ದಾರೆ, ಈ ಎಲ್ಲ ಗೋಡನ್ಗಳ ಮೇಲೆ ದಾಳಿಯನ್ನು ನಡೆಸಿದಾಗ ಅಲ್ಲಿ ನಿಕೋಟಿನ್ ಆಗಿರಬಹುದು, ತಂಬಾಕು ಆಗಿರಬಹುದು, ಈ ರೀತಿಯಾದಂತಹ ನಿಷೇಧಿತ ವಸ್ತುಗಳು ಕೂಡ ಸೀಸ್ ಮಾಡಲಾಗಿದೆ. ಪ್ರಮುಖವಾಗಿ ಒಂಬತ್ತು ಜನ ಆರೋಪಿಗಳನ್ನು ಈ ಪ್ರಕರಣದಲ್ಲಿ ಬಂಧಿಸಲಾಗಿದೆ. ಒಂದು ಪಾಯಿಂಟ್ ಹತ್ತು ಲಕ್ಷ ಹಣವನ್ನು ಕೂಡ ಸೀಸ್ ಮಾಡಲಾಗಿದೆ. ಹಾಗೆಯೇ ಒಂಬತ್ತು ಮೊಬೈಲ್ಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ಒಂಬತ್ತು ಮಂದಿ ಈಗಾಗಲೇ ಅರೆಸ್ಟ್ ಆಗಿರುವಂಥದ್ದು. ಆ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳು ಹಾಗೂ ಜನರ ಆರೋಗ್ಯದ ದೃಷ್ಟಿಯಿಂದ ಈ ರೀತಿಯಾದಂತಹ ನಿಕೋಟಿನ್ ಯುಕ್ತ ವಸ್ತುಗಳನ್ನು ಬ್ಯಾನ್ ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡು ಆರೋಗ್ಯ ಇಲಾಖೆ ಇತ್ತೀಚೆಗೆ ತಾನೇ ಒಂದು ಆದೇಶವನ್ನು ಹೊರಡಿಸಿತ್ತು. ಹೀಗಾಗಿ ಆ ಆದೇಶ ಬಂದ ತಕ್ಷಣವೇ ಮಾರಾಟ ಮಾಡುವುದನ್ನು ಸಂಪೂರ್ಣವಾಗಿ ರಾಜ್ಯದಲ್ಲಿ ಎಲ್ಲರೂ ಕೂಡ ನಿಲ್ಲಿಸಬೇಕಾಗತ್ತೆ. ಆದರೆ ಈ ಆರೋಪಿಗಳು ಈ ವಸ್ತುಗಳನ್ನು ಅಂತಂದರೆ ಇದೆಲ್ಲ ಉರ್ದು ಭಾಷೆಯಲ್ಲಿ ಬರೆದಿರುವಂತಹ ಕೆಲವೊಂದು ಪ್ಯಾಕೆಟ್ಗಳೇನಿದೆ, ಆ ಎಲ್ಲ ಪ್ಯಾಕೆಟ್ಗಳನ್ನು ಬೇರೆ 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 ಊರುಗಳಿಗೆ ಮತ್ತು ಬೇರೆ ನಗರದಲ್ಲಿರುವಂತಹ ಪ್ರತಿಷ್ಠಿತ ಪಬ್ ಮತ್ತು ಕ್ಲಬ್ಗಳಿಗೆ ಸಾಗಾಟ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು ಅನ್ನೋ ಒಂದು ಆರೋಪ ಕೂಡ ಇರುವಂಥದ್ದು. ಹೀಗಾಗಿ ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನು ನಡೆಸಿರುವಂತಹ ಸಿ ಸಿ ಬಿ ಮಹಿಳಾ ಸಂರಕ್ಷಣಾ ದಳದ ಅಧಿಕಾರಿಗಳು ಈಗ ಒಂಬತ್ತು ಮಂದಿಯನ್ನು ಬಂಧಿಸಿ ಮುಂದಿನ ತನಿಖೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಏನು ನಿಕೋಟಿನ್ ಮತ್ತು ತಂಬಾಕುಯುಕ್ತ ವಸ್ತುಗಳೇನಿದೆ ಇವು ಹೆಲ್ತ್ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಇದ್ರ ಹೀಗಾದ್ರೂ ಕೂಡ ಇಷ್ಟಾದ್ರೂ ಕೂಡ ಅನೇಕ ಜನ ಹುಕ್ಕಾವನ್ನು ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಈಗ ಹುಕ್ಕಾವನ್ನು ಮಾರಾಟ ಮಾಡೋದಕ್ಕೆ ಯತ್ನಪಟ್ಟಂತಹ ಈ ಹುಕ್ಕ ತಯಾರು ಮಾಡುವಂತಹ ವಸ್ತುಗಳನ್ನು ಮಾರಾಟ ಮಾಡೋದಕ್ಕೆ ಯತ್ನಪಟ್ಟಂತಹ ಈ ಒಂಬತ್ತು ಜನ ಆರೋಪಿಗಳೇನಿದ್ದಾರೆ ಇವರನ್ನು ಬಂಧಿಸಿ ಹೆಚ್ಚಿನ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಮುಂದಿನ ದಿನಮಾನಗಳಲ್ಲೂ ಕೂಡ ಹುಕ್ಕ ಮಾರಾಟ ಏನು ನಿಷೇಧ ಆಗಿದೆಯಲ್ಲ ರಾಜ್ಯದಲ್ಲಿ, ಇದನ್ನ ಏನಾದರೂ ಮುಂದುವರ್ಸ್ಕೊಂಡು ಹೋದರೆ ಇದೇ ರೀತಿಯಾದಂತಹ ಕಾರ್ಯಾಚರಣೆಯನ್ನು ಮಾಡ್ತೇವೆ ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನು ಈಗ ಸಿ ಸಿ ಬಿ ಅಧಿಕಾರಿಗಳು ಕೊಟ್ಟಿರುವಂಥದ್ದು. Vishwanath Harihara, Zee Kannada news, Bengaluru.
ಆಸ್ತಿ ತೆರಿಗೆ ಪಾವತಿ ಮಾಡದವರ ಕಾರು ಹಾಗೇನೆ ಶಾಲಾ ಬಸ್ಸನ್ನ ಜಪ್ತಿ ಮಾಡಿದೆ ಬಿಬಿಎಂಪಿ. ಈ ಬೆನ್ನಲ್ಲೇ ಅಲರ್ಟ್ ಆದಂಥ ಮಾಲೀಕರು ಶೇಕಡ ಐವತ್ತರಷ್ಟು ತೆರಿಗೆಯನ್ನ ಅಂತ ಹೇಳಿದ್ರೆ ಟ್ಯಾಕ್ಸ್ ಅನ್ನ ಪಾವತಿ ಮಾಡಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ಮಾಹಿತಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಿಬಿಎಂಪಿಯ ಆಸ್ತಿ ತೆರಿಗೆ ವಸೂಲಿ ಬಗ್ಗೆ ಕೆಲವೊಂದು ನಿಯಮಗಳನ್ನು ಕೂಡ ತಂದಿರುವಂಥದ್ದು. ಈಗಾಗಲೇ ಬಿಬಿಎಂಪಿಯಲ್ಲಿ ಹೊಸದೊಂದು ತಂಡ ಕೂಡ ಇದಕ್ಕೆ ರಚನೆ ಆಗಿರುವಂಥದ್ದು. ಆದರೆ ಬಿಬಿಎಂಪಿ ಕಾಯ್ದೆಯಡಿ ಸ್ಕೂಲ್ ಬಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ವಾಹನಗಳನ್ನು ಒಂದು ವೇಳೆ ಅವರು ಆಸ್ತಿ ತೆರಿಗೆ ಕಟ್ಟದೇ ಇದ್ದರೆ ಜಪ್ತಿ ಮಾಡೋ ಹಾಗಿಲ್ಲ. ಆದರೆ ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಶಾಲಾ ವಾಹನ ಆಗಿರ್ಬೋದು, ಕಾರುಗಳನ್ನಾಗಿರ್ಬೋದು, ದ್ವಿಚಕ್ರ ವಾಹನಗಳನ್ನು ಜಪ್ತಿ ಮಾಡೋದರ ಮೂಲಕ ಆಸ್ತಿ ತೆರಿಗೆ ಯಾರು ಕಟ್ಟಿಲ್ಲ ಅವರಿಗೆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ನಿನ್ನೆ ತಾನೇ ಬಿಜೆಪಿಯ ಕೆಲ ಅಧಿಕಾರಿಗಳು ಬಂದು, ಬಿಜೆಪಿಯ ನಾಯಕರುಗಳು ಬಂದು ಬಿಬಿಎಂಪಿಯ ಅಧಿಕಾರಿಗಳಿಗೆ ತರಾಟೆಯನ್ನು ಕೂಡ ತೆಗೆದುಕೊಂಡಿದ್ರು. ಈ ಸಂದರ್ಭದಲ್ಲಿ ನಿಮಗೆ ಆಸ್ತಿ ತೆರಿಗೆಯನ್ನು ಯಾರು ವಸೂಲಿ ಮಾಡೋದಕ್ಕೆ ಹೇಳಿದ್ದಾರೆ, ನಿಮಗೆ ಯಾರ ಒತ್ತಡ ಇದೆ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಸದ್ಯ ಬಿಬಿಎಂಪಿ ಅಧಿಕಾರಿಗಳು ಅದೇ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೇನೋ ಅನ್ನೋ ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ ಸೃಷ್ಟಿಯಾಗಿರುವಂಥದ್ದು. ಯಾಕಂದ್ರೆ ಈಗಾಗಲೇ ಆಸ್ತಿ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ನಲವತ್ತಾರು ಸಾವಿರಕ್ಕೂ ಹೆಚ್ಚು ನೋಟಿಸ್ಗಳನ್ನು ಕೂಡ ಕೊಟ್ಟಿರುವಂಥದ್ದು. ಯಾಕಂದ್ರೆ ಬಹಳಷ್ಟು ಜನ ಸಿಲಿಕಾನ್ ಸಿಟಿಯಲ್ಲಿ ಬಡ ಜನರಿದ್ದಾರೆ, ಕೆಲಸಕ್ಕೆ ಹೋಗೋರು ಇರ್ತಾರೆ, ಇಂಥವರನ್ನೇ ಟಾರ್ಗೆಟ್ ಮಾಡಿಕೊಂಡು ಮನೆ ಮನೆಗೆ ನೋಟಿಸನ್ನು ಕೊಡ್ತಾ ಇದ್ದಾರೆ. ಆಸ್ತಿ ತೆರಿಗೆ ಯಾರು ಪಾವತಿಸಿರಲ್ಲ, ಸೊ ಅಂಥವ್ರಿಗೆ ನೋಟಿಸ್ ಕೊಡೋ ಮೂಲಕ ಒಂದು ನೋಟಿಸ್ ಕೊಟ್ಟು ಎರಡು ನೋಟಿಸ್ ಕೊಟ್ಟು ಅವರು ಒಂದು ವೇಳೆ ಕಟ್ಟದೆ ಹೋದರೆ ಅವರ ಮನೆಗೆ ಬೀಗ ಹಾಕುವಂಥದ್ದು ಅಥವಾ ಮನೆ ಮುಂದೆ ನಿಲ್ಲಿಸಿದಂತಹ ದ್ವಿಚಕ್ರ ವಾಹನಗಳನ್ನು ತೆಗೆದುಕೊಂಡು ಹೋಗುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಬಿಬಿಎಂಪಿಯ ಕಾಯ್ದೆ ಪ್ರಕಾರ ಯಾರು ಅಂದರೆ ಬಿಬಿಎಂಪಿ ಅಧಿಕಾರಿಗಳು ಅವರ ಮನೆಯಲ್ಲಿರುವಂತಹ ವಸ್ತುಗಳನ್ನು ತೆಗೆದುಕೊಂಡು ಹೋಗುವಾಗಿಲ್ಲ ಅನ್ನೋ ನಿಯಮ ಇದೆ. ಹಾಗೇನೆ ಬಿಬಿಎಂಪಿಯಲ್ಲಿ ಇಡೋದಕ್ಕೆ ಅಷ್ಟೊಂದು ಜಾಗ ಕೂಡ ಇಲ್ಲ. ಆದರೆ ಪ್ರಪ್ರಥಮ ಬಾರಿಗೆ ಸದ್ಯ ಈ ವರ್ಷ ಆ ಕೆಲಸವನ್ನು ಬಿಬಿಎಂಪಿ ಮಾಡಿರುವಂಥದ್ದು. ಮುಂಬರುವಂತಹ ದಿನಗಳಲ್ಲಿ ಆಸ್ತಿ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೆಲವೊಂದು ಅಂದರೆ ಟಾರ್ಗೆಟ್ ಅನ್ನು ಕೂಡ ಇಟ್ಕೊಂಡಿರುವಂಥದ್ದು. ಅಧಿಕಾರಿಗಳಿಗೆ, ಹಿರಿಯ ಅಧಿಕಾರಿಗಳು ಅಂದರೆ ತಿಂಗಳಲ್ಲಿ ಇಷ್ಟು ವಸೂಲಾತಿ ಮಾಡಲೇಬೇಕನ್ನೋ ಕಟ್ಟುನಿಟ್ಟಾದ ನಿಯಮಗಳನ್ನು ಕೂಡ ಸೂಚನೆ ನೀಡಿದ್ದಾರೆ. ಹೀಗಾಗಿ ನಿನ್ನೆ ಬಿಜೆಪಿಯ ನಾಯಕರುಗಳು ಕೂಡ ತರಾಟೆ ತೆಗೆದುಕೊಂಡಿದ್ದಾರೆ. ಎಲ್ಲೋ ಒಂದು ಕಡೆ ಈಗಿನ ಸರ್ಕಾರ ಬಿಬಿಎಂಪಿ ಅಧಿಕಾರಿಗಳಿಗೆ ಒತ್ತಡ ಹಾಕ್ತಿದೆಯಾ ಅನ್ನೋ ಪ್ರಶ್ನೆ ಕೂಡ ಎದ್ದೇಳ್ತಾ ಇದೆ. ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಮಾಲ್ಗಳಿದೆ. ಈ ಮಾಲ್ಗಳು ಈಗಾಗಲೇ ತೆರಿಗೆಯನ್ನ ಪಾವತಿಸದೆ ವಂಚನೆಯನ್ನ ಮಾಡ್ತಾ ಇದೆ. ಸೊ ಅವರ ಮೇಲೆ ಯಾವುದೇ ರೀತಿಯಾದಂತಹ ದಂಡವನ್ನ ಪ್ರಯೋಗ ಮಾಡದೆ ಜನಸಾಮಾನ್ಯರ ಮೇಲೆ ಈ ರೀತಿಯಾದಂತಹ ಪ್ರಯೋಗ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಉದ್ಭವವಾಗಿರುವಂಥದ್ದು.
ರಾಯಚೂರು ಜಿಲ್ಲೆಯ ದೇವದುರ್ಗ ವಿಧಾನಸಭಾ ಕ್ಷೇತ್ರ. ಈ ವಿಧಾನಸಭಾ ಕ್ಷೇತ್ರದ ಶಾಸಕಿ ಕೆರಮ್ಮ ನಾಯಕ್, ಇವ್ರ ಪುತ್ರನ ಹೆಸರು ಸಂತೋಷ್. ಇವರು ಕಾನ್ಸ್ಟೇಬಲ್ಗೆ ಹಲ್ಲೆ ಮಾಡಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಇದನ್ನ ಖಂಡಿಸಿ ಕನ್ನಡ ಪರ ಸಂಘಟನೆಯವರು ಹೋರಾಟವನ್ನ ಮಾಡಿದ್ದಾರೆ, ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಂತೋಷ್ ವಿರುದ್ಧ ದೂರು ಕೂಡ ದಾಖಲಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಅನಿಲ್ ಕುಮಾರ್. ಬನ್ನಿ ನೋಡೋಣ.
ಕೃಷ್ಣ ಹೋಟೆಲಲ್ಲಿ ಸ ಅಕ್ರಮವಾಗಿ ಮರಳು ದಂಧೆ ಮಾಡ್ತಿರುವಂಥ ಪೊಲೀಸರು ಕಡಿವಾಣ ಹಾಕುವಂತ ಮುಂದಾದರೆ ಅಂಥವರ ಪೊಲೀಸರ ಮೇಲೆ ಕೂಡ ಏನೋ ಹಲ್ಲೆ ಆಗಿರುವಂಥದ್ದು. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಶಾಸಕಿ ಕರಿಯಮ್ಮ ನಾಯಕ್ ಅವರ ತ ಮಗನಾದಂಥ ಸಂತೋಷ್ ಅವರು ಮತ್ತು ಅವರ ಪಿ ಎ ಆದಂಥ ಇಲಿಯಾಸ್ ಅವರು ಕೂಡ ಈ ಪೊಲೀಸ್ ಮೇಲೆ ಹಲ್ಲೆ ನಡೆದಿರುವಂಥದ್ದು. ಏನೋ ಅವತ್ತಿನ ದಿನ ಏನು ಅಲ್ಲಿರುವಂಥ ಅವರನ್ನು ಪ್ರವಾಸ ಮಂದಿರಕ್ಕೆ ಕರೆಸ್ಕೊಂಡು ಅವರ ಮೇಲೆ ಹಲ್ಲೆ ಮಾಡಿರುವಂಥದ್ದು ಸ್ಪಷ್ಟವಾಗಿ ಏನು ಹನುಮಂತರಾಯ ಅವರು ಪೊಲೀಸರು ಹೇಳ್ತಾ ಇರುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ನೋಡೋದಾದರೆ ಸಂಪೂರ್ಣವಾಗಿ ಎಂಟು ಜನರ ಮೇಲೆ ಕೂಡ ಪ್ರಕರಣ ದಾಖಲಾದರೆ ಮತ್ತೆ ಶಾಸಕರು ಶಾಸಕಿ ಹೋಗಿ ಪೊಲೀಸ್ ಠಾಣೆ ಮುಂದೆ ಧರಣಿ ಕುಂತಿರುವಂಥದ್ದು. ಮತ್ತೆ ಇದೆಲ್ಲಕ್ಕೂ ಒಂದು ಕಡೆ ಮತ್ತೆ ಕೌಂಟರ್ ಕೇಸ್ ಕೂಡ ಮೂವರ ಮೇಲೆ ಪ್ರಕರಣ ದಾಖಲಿಸ್ಕೊಂಡಿರುವಂಥದ್ದು, ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತೇಳಿ ಅಲ್ಲಿರುವಂಥ ಶಾಸಕಿ ಕಡೆಯವರು ಹೇಳ್ತಾ ಇರುವಂಥದ್ದು. ಇದಕ್ಕೆಲ್ಲ ನೋಡೋದಾದ್ರೆ ಅಕ್ರಮ ಕಡಿವಾಣ ಹಾಕಬೇಕಾದಂಥ ಶಾಸಕ ಅವರೇ ಏನು ತಮ್ಮ ಪುತ್ರನನ್ನು ಬಿಟ್ಟು ಈ ಅಕ್ರಮ ಮರಳು ದಂಧೆ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕರ ಇದು ಆಕ್ರೋಶವಾಗಿರುವಂಥದ್ದು. ಇದರಿಂದ ಇನ್ನೊಂದು ಕಡೆ ನೋಡೋದಾದರೆ ಏನು ಶಾಸಕರ ಶಾಸಕಿಯ ಪ ಪುತ್ರನೇ ಈ ಕೆಲಸ ಮಾಡಿದರೆ ಮುಂದಿನ ದಿನಗಳಲ್ಲಿ ಜನರಿಗೆ ಒಂದು ದಾರಿ ಆಗುತ್ತೆ. ಇದರಿಂದ ಅವರು ಚುನಾವಣೆ ಬರುವಂಥ ಮುಂದರ ಸಂದರ್ಭದಲ್ಲಿ ಸಾಕಷ್ಟು ಆಣೆ ಪ್ರಮಾಣಗಳು ಮಾಡ್ತಾ ಇದ್ರು, ಈ ಅಕ್ರಮವನ್ನು ಕಡೆಗಣೆ ಕಡೆಗಣೆ ಮಾಡ್ತೀವಿ ಅಂತೇಳಿ. ಆದರೆ ಇವತ್ತು ಯಾವುದೇ ರೀತಿಯಾದಂಥ ಕಡೆಗಣೆ ಆಗಿಲ್ಲ, ಅವರೇ ನೇರವಾಗಿ ಈ ಕೆಲಸಕ್ಕೆ ಮುಂದಾಗಿರುವಂಥದ್ದು. ಇದರಿಂದ ಪೊಲೀಸರ ಮೇಲೆ, ಪೊಲೀಸರು ರಕ್ಷಣೆ ಕೊಡುವಂಥ ಪೊಲೀಸರ ಮೇಲೇ ಈ ಹಲ್ಲೆ ಆದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕೆಲಸ ಮಾಡಬೇಕೆನ್ನುವುದು ಪೊಲೀಸರ ಸ್ವಲ್ಪ ಭಯಭೀತರಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಇದಕ್ಕೆ ಇವತ್ತು ಕೂಡ ಸಂಘಟನೆಗಳು ಕೂಡ ಎದ್ದು ನಿಂತಿದ್ದಾವೆ ಅಂತಲೇ ಹೇಳ್ಬೋದು. ಇವತ್ತು ಜಿಲ್ಲಾಧಿಕಾರಿಗಳು ಕೂಡ ಅಶೋಕ್ ಜೈನ್ ಅವರು ಒಂದು ಮನವಿ ಮಾಡಿದ್ದಾರೆ, ಕೂಡಲೇ ಅವರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಅವ್ರನ್ನ ಗಡಿಪಾರು ಮಾಡುವಂಥ ಕೆಲಸ ಆಗಬೇಕು ಅಂತೇಳಿ ಅಶೋಕ್ ಜೈನ್ ಅವರು ಒತ್ತಾಯ ಮಾಡಿರುವಂಥದ್ದು. Anil Kumar, Zee Kannada news, Raichur.
ಶಾಸಕ ವಿನಯ್ ಕುಲಕರ್ಣಿ ಇವರ ಪತ್ನಿ ಹೆಸರು ಶಿವಲೀಲಾ ಅಂತೇಳಿ ಶಿವಲೀಲಾ ಅವರ ಮೇಲೆ ಒಂದು ಆರೋಪ ಕೇಳಿ ಬರ್ತಾ ಇದೆ. ಏನ್ ಆ ಆರೋಪ ಅಂತ ನೋಡ್ತಾ ಹೋಗೋದಾದ್ರೆ, ಪಾಲಿಕೆಯ ಸದಸ್ಯರಾಗಿರುವಂಥ ಶಂಕರ್ ಎನ್ನುವಂಥವರು ನನಗೆ ಶಿವಲೀಲಾ ಅವರು ಬೆದರಿಕೆಯನ್ನು ಒಡ್ತಾ ಇದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಹಾಗಾದ್ರೆ ಯಾವ ವಿಚಾರಕ್ಕಾಗಿ ಶಿವಲೀಲಾ ಅವರು ಶಂಕರ್ ಅವರ ಮೇಲೆ ಬೆದರಿಕೆಯನ್ನು ಹಾಕಿದ್ರು? ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ. ಬನ್ನಿ ನೋಡೋಣ.
ಕೆರೆ ಹೂಳೆತ್ತುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಇದೀಗ ಧಾರವಾಡದ ಬಿಜೆಪಿ ಪಾಲಿಕೆ ಸದಸ್ಯನಿಗೆ ಕೂಡ ಏನು ಶಾಸಕ ವಿನಯ್ ಕುಲಕರ್ಣಿ ಅವರ ಪತ್ನಿ ಶಿವಲೀಲಾ ಕುಲಕರ್ಣಿ ಅವರು ಬೆದರಿಕೆ ಹಾಕಿದ್ದಾರೆ ಅನ್ನುವಂತ ಒಂದು ಆರೋಪ ಇದೀಗ ಕೇಳಿ ಬಂದಿರುವಂತದ್ದು. ಧಾರವಾಡ ನಗರದ ಕೋಳಿಕೆರೆ ಎಂಬಲ್ಲಿ ಕೂಡ ಏನು ಒಂದು ಟೆಂಡರ್ ಇಲ್ಲದೆ ಕೂಡ ಅಭಿವೃದ್ಧಿ ಕೆಲಸವನ್ನ ಈಗಾಗಲೇ ಕೆರೆ ಹೂಳೆತ್ತುವ ಕೆಲಸವನ್ನ ಪ್ರಾರಂಭ ಮಾಡಲಾಗಿದೆ. ಪ್ರಾರಂಭ ಮಾಡಿದಂತಹ ಸಂದರ್ಭದಲ್ಲಿ ಕೂಡ ಅಲ್ಲಿ ಆ ಹೂಳನ್ನ ಮಣ್ಣನ್ನ ಹೂಳೆತ್ತುವ ಸಂದರ್ಭದಲ್ಲಿ ಟ್ರ್ಯಾಕ್ಟರ್ ಮೂಲಕ ತೆಗೆದುಕೊಂಡು ಹೋಗುವಂತ ಟ್ರ್ಯಾಕ್ಟರ್ ಮೂಲಕ ತೆಗೆದುಕೊಂಡು ಹೋಗುವಾಗ ಅಲ್ಲಿ ಬಿದ್ದಂತ ಮಣ್ಣು ಮತ್ತು ಹೊಲಸಿನಿಂದ ಕೂಡ ದುರ್ವಾಸನೆ ಬರುತ್ತಿದೆ ಅನ್ನುವಂತ ಒಂದು ಸಾರ್ವಜನಿಕರ ಆರೋಪದ ಮೇಲೆಗೆ ಇನ್ನು ಸ್ಥಳಕ್ಕೆ ಪಾಲಿಕೆ ಸದಸ್ಯ ಶಂಕರ್ ಶೆಳಕೆ ಅವರು ಹೋದಂತ ಸಂದರ್ಭದಲ್ಲಿ ಕೂಡ ಅಲ್ಲಿ ಟೆಂಡರ್ ಇಲ್ಲದೆ ಕೆಲಸ ಕಾರ್ಯವನ್ನ ಮಾಡ್ತಿರುವುದು ಕೂಡ ಕಂಡು ಬಂದಿರುವಂತದ್ದು. ಕಂಡು ಬಂದ ನಂತರ ಕೂಡ ಏನು ಅಲ್ಲಿನ ಸಮಸ್ಯೆಯನ್ನ ಬಗೆಹರಿಸಿ ಮನೆಗೆ ಹೋದಂತ ಶಂಕರ್ ಶೆಳಕೆ ಅವರಿಗೆ ಏನು ಶಿವಲೀಲಾ ಕುಲಕರ್ಣಿ ಅವರು ಫೋನ್ ಕರೆಯನ್ನ ಮಾಡಿ ಒಂದು ಬೆದರಿಕೆ ಹಾಕಿದ್ದಾರೆ ಅಂತ ಖುದ್ದಾಗಿ ಏನು ಶಂಕರ್ ಶೆಳಕೆ ಅವರ ಇದೀಗ ಒಂದು ಆರೋಪವನ್ನ ಮಾಡಿರುವಂತದ್ದು. ಆ ಒಂದು ಕಾಮಗಾರಿ ಬಗ್ಗೆ ಪ್ರಶ್ನೆ ಮಾಡಲು ನೀನು ಯಾರು, ನೀನು ಯಾಕೆ ಸ್ಥಳಕ್ಕೆ ಹೋಗಿದ್ದೆ ಅನ್ನುವಂತ ಒಂದು ಮಾತನ್ನ ಶಿವಲೀಲಾ ಕುಲಕರ್ಣಿ ಅವರು ನನಗೆ ಏಕವಚನದಲ್ಲಿ ಮಾತನಾಡಿದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಏನು ಇದೀಗ ಶಂಕರ್ ಶೆಳಕೆ ಅವರು ಮಾಡಿರುವಂತದ್ದು. ಕೂಡಲೇ ನನಗೆ ಏನು ಬಹಿರಂಗವಾಗಿ ಶಿವಲೀಲಾ ಕುಲಕರ್ಣಿ ಅವರು ಕ್ಷಮೆಯನ್ನ ಕೇಳಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟವನ್ನ ಮಾಡುವುದಾಗಿ ಕೂಡ ಏನು ಶಂಕರ್ ಶೆಳಕೆ ಅವರು ಒಂದು ಆಗ್ರಹವನ್ನ ಮಾಡಿರುವಂತದ್ದು. ಆ ನಿಟ್ಟಿನಲ್ಲಿ ಕೂಡ ಈ ಸಾಕಷ್ಟು ಒಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗುತ್ತಿರುವಂತಹ ಬೆನ್ನಲ್ಲೇ ಖುದ್ದಾಗಿ ಏನು ಇದೀಗ ಶಿವಲೀಲಾ ಕುಲಕರ್ಣಿ ಅವರೇ ಒಂದು ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಇದು ರಾಜಕಾರಣ ಮಾಡುವಂತಹ ಸಂದರ್ಭದಲ್ಲಿ ರಾಜಕೀಯ ಮಾಡಿ ಒಂದು ಅಭಿವೃದ್ಧಿ ಕೆಲಸದಲ್ಲಿ ರಾಜಕೀಯವನ್ನು ಮಾಡಬಾರದು ಅನ್ನುವಂತ ಒಂದು ಸ್ಪಷ್ಟನೆಯನ್ನ ಇದೀಗ ನೀಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ಕೆರೆ ಅಭಿವೃದ್ಧಿ ಹೂಳೆತ್ತುವ ವಿಚಾರ ಯಾವ ಮಟ್ಟಕ್ಕೆ ಹೋಗಿ ತಲುಪುತ್ತೆ ಈಗ ಅನ್ನುವಂಥದ್ದು ಕಾದು ನೋಡಬೇಕಾಗಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಒಂದು ಆರೋಪವನ್ನ ಎದುರಿಸ್ತಿರ್ತಕ್ಕಂಥ ಶಿವಲೀಲಾ ಕುಲಕರ್ಣಿ ಅವರು ಸಹ ಒಂದು ಸ್ಪಷ್ಟನೆಯನ್ನ ನೀಡಿ ವೈಶುದೀಪ ಫೌಂಡೇಶನ್ ವತಿಯಿಂದಲೇ ನಾವು ಈ ಕೆಲಸವನ್ನ ಮಾಡುತ್ತಿದ್ದೇವೆ, ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡಬೇಡಿ ಅನ್ನುವಂತ ಒಂದು ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಧಾರವಾಡದಿಂದ ವಿಠಲ್ ಕರಡಿಗುಡ್, Zee Kannada News.